ಟೆಂಪಲ್ಗೆ ಹೋಗಿ ದೃಷ್ಟಿಯನ್ನು ತೆಗೆದ್ರು ನಮ್ಮ ಡೈರೆಕ್ಟ್ರು ಕಾಳಿಯಮ್ಮನ ಭಕ್ತ ಸೊ ಅವ್ರಿಗೆ ಆ ವಿಧಾನ ಗೊತ್ತಿತ್ತು ದೃಷ್ಟಿ ತೆಗೆದ್ರು ಆ ದೃಷ್ಟಿ ತೆಗೆದಾದ್ಮೇಲೆ ನನಗೆ ಏನೋ ಎನರ್ಜಿ ಬಂದು ಓಕೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಒಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಇಯರ್ ಟೂ ತ್ರೀ ಅವರ್ಸ್ ನನಗೆ ಎದ್ದೇಳಕ್ಕೂ ಆಗ್ತಾ ಇರಲಿಲ್ಲ ಎನರ್ಜಿ ಇರ್ತಿರ್ಲಿಲ್ಲ ನನ್ನ ಬಾಡಿಯಲ್ಲಿ ಸೊ ಅದು ಅಲ್ದಿರ ಅವ್ರಿಗೆ ಇವತ್ತು ಹುಷಾರಿರ್ಲಿಲ್ಲ ಜ್ವರ ಬಂದಿತ್ತು ಅಂತ ಹೇಳಿದ್ರು ಪಾಪ ಅದೆಲ್ಲ ಕೇರ್ ನಮ್ಮ ಸಿನಿಮಾದ ಸಾಂಗ್ ನಮ್ಮ ಸಿನಿಮಾ ಟ್ರೈಲರ್ ಯಶಸ್ ಆಗಬೇಕು ಅಂತ ಇಷ್ಟು ದೂರ ಬಂದು ನಮ್ಗೆ ಸಪೋರ್ಟ್ ಮಾಡಿದಿರ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇನ್ನು ಮುಖ್ಯ ಡೈರೆಕ್ಟ್ ಇದ್ದಾರಲ್ಲ ಕ್ಯಾಪ್ಟನ್ ಆಫ್ ದ ಶಿಪ್ ಶ್ರೀಜಯ್ ಅವರು ಮೋಸ್ಟ್ಲಿ ಇವತ್ತು ಅವತ್ತೊಂದು ದಿವಸ ನಮ್ಮ ಮನೆಗೆ ಬಂದು ಆ ಕತೆ ಹೇಳ್ದೇ ಇದ್ದಿದ್ರೆ ಈ ಪಾತ್ರ ನನ್ ಕೈಯಲ್ಲಿ ಮಾಡಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ ಸಿನಿಮಾ ಮಾಡ್ತೀನಿ ಈ ಸಿನಿಮಾ ಜನರಿಗೆ ಇಷ್ಟ ಆಗಿಲ್ಲ ಅಂದ್ರೆ ನಾನು ಇಂಡಸ್ಟ್ರಿಯಿಂದ ದೂರ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ಇದು ಜನರಿಗೆ ಇಷ್ಟ ಆದ್ರೆ ನನ್ನ ನೆಕ್ಸ್ಟ್ ಸಿನ್ಮಾ ಜರ್ನಿ ನಾನು ಸ್ಟಾರ್ಟ್ ಮಾಡ್ತೀನಿ ಇಲ್ಲಾಂದ್ರೆ ನಾನು ಆಕ್ ಮಾಡೋ ಸಿ ಇದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಯಶಸ್ಸು ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ ಇದೆ ಅಷ್ಟೇ ಹತ್ತಿರ ನನ್ನ ಸಂಸ್ಥೆಯಿಂದ ಒಂದು ಒಳ್ಳೆ ಕುಟುಂಬ ಸಮೇತ ನೋಡುವಂತಹ ಒಂದು ಸಿನಿಮಾ ಇದು ಅಲ್ಲ ಸರ್ ಯಾವಾಗ್ಲೂ ಒಂದ್ ಮಾತು ಹೇಳ್ತಾರೆ ಸರ್ ಕೊನೆ ಇತ್ತೇ ಇರುವಂತಹ ಒಂದು ಜನ್ಮ ಅಂದ್ರೆ ಅದು ಕಲಾವಿದರ ಜನ್ಮ ಕಲಾವಿದರಿಗೆ ಕಲೆಗೆ ಯಾವತ್ತು ಕೊನೆ ಇರೋದಿಲ್ಲ ಸೊ ನೀವೊಂದು ಒಳ್ಳೆ ಸಿನಿಮಾ ಮಾಡಿದಿರ ನೀವು ಹೇಳಿದ್ರಿ ಕುಟುಂಬ ಸಮೇತ ಎಲ್ಲರೂ ನೋಡುವಂತ ಒಂದು ಸಿನಿಮಾ ಅಂತ ಒಂದು ಮಾತ್ರ ಇದೆ ಕನ್ನಡಿಗರು ಯಾವತ್ತು ಒಳ್ಳೆ ಸಿನಿಮಾನ ಬಿಟ್ಟು ಕೊಟ್ಟೇ ಇಲ್ಲ ಆ ಕನ್ನಡಿಗರು ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡ್ತೀರಂತಾನೆ ಅಷ್ಟೇ ಈ ಸಿನಿಮಾ ಚೆನ್ನಾಗಿದೆ ಅಂತ ನೀವು ಹೇಳ್ತೀರಾ ಅಂದ್ರೆ ಕನ್ನಡಿಗರು ಬಂದೇ ಬರ್ತಾರೆ ತುಂಬಾ ನಂಬ್ತೀರಾ ನೀವು ಆ ತಾಯಿ ಈ ಸಿನಿಮಾಗೆ ಒಳ್ಳೇದ್ ಮಾಡ್ಲಿ ಇನ್ನಷ್ಟು ಮತ್ತಷ್ಟು ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಕೊರಗಜ್ಜ ಕೊರಗಜ್ಜ ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾರೆ ಒಂದ್ಸಲ್ ನೀವು ಅಕ್ಕ ಬೈತಾ ಇದ್ದಾರೆ ಬಿಡಬಾರ್ದು ಅಂತ ಇಲ್ಲ ಅನ್ನೋ ಏನಂದ್ರೆ ನಾನು ಈ ಸಿನ್ಮಾ ತುಂಬಾ ಕಷ್ಟ ಬಿದ್ದಿದೆ ನಾವು ನಾನು ಒಂದೊಂದ್ಸಲ ಅನ್ಸುತ್ತೆ ಕಲಾವಿದರು ಯಾಕೆ ಇಷ್ಟೊಂದು ಕಷ್ಟ ಬೀಳ್ತೀವಿ ನಾವು ಅಂದ್ರೆ ಒಂದ್ ಸಿನ್ಮಾ ಮಾಡ್ಬೇಕು ನಾವು ಮಾತ್ರ ಅಲ್ಲ ಎಷ್ಟು ಗೊತ್ತು ನಾನು ತುಂಬಾ ಜನರ ಹೆಸರು ಹೇಳಕ್ ಆಗ್ತಾ ಇಲ್ಲ ತುಂಬಾ ಜನ ಟೆಕ್ನಿಷಿಯನ್ಸ್ ತುಂಬಾ ಜನ ಇದಕ್ಕೆ ಕಷ್ಟ ಬಿದ್ದಿದ್ದಾರೆ ಸಿನ್ಮಾಗೆ ಇವಾಗ ನೋಡಿ ಆ ಸಾಂಗ್ ನಾವು ನೋಡ್ತೀವಿ ಒಂದ್ ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಅಲ್ಲಿ ಸಾಂಗ್ ನೋಡ್ತೀವಿ ಬಟ್ ಅದ್ರ ಹಿಂದೆ ಎಷ್ಟು ಜನರ ಪರಿಶ್ರಮ ಇದೆ ಆ ಡ್ಯಾನ್ಸ್ ಇಸ್ ಪಾಪ ಅಗೋರಿ ಗೆಟಪ್ ಹಾಕೋದಕ್ಕೆ ಇರುತ್ತೆ ಹೆಣ್ಮಕ್ಳು ನಾನು ಹೇಳಕ್ ಆಗ ತುಂಬಾ ಟಾರ್ಚರ್ ಅನುಭವಿಸಿದ್ದಾರೆ ಪಾಪ ಸೊ ಹಾಗಾಗಿ ಈ ಟೈಮ್ ಅಲ್ಲಿ ನಾನು ಸುಮಾರು ಜನ ಹೆಸರನ್ನ ನಾನು ಹೇಳಲಿಲ್ಲ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ತುಂಬಾ ಜನ ಈ ಸಿನಿಮಾಗೋಸ್ಕರ ಕಷ್ಟ ಬಿದ್ದೀರಾ ಸೊ ನೀವೆಲ್ಲ ಬಂದು ಇದೇ ಅಕ್ಟೋಬರ್ ಮೂರನೇ ತಾರೀಕು ನಮ್ಮ ಭೈರ ದೇವಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಪ್ರೋತ್ಸಾಹಿಸಿ ಮತ್ತಷ್ಟು ಸಿನಿಮಾ ಮಾಡೋದಕ್ಕೆ ಆಶೀರ್ವಾದಿಸಿ ಅಂತ ನಾನ್ ಕೇಳ್ಕೊತೀನಿ ಲೈಟ್ ಅನ್ ದಿಸ್ ಮೂವ್ ಓಕೆನಾ ರಮೇಶ್ ಸರ್ ಒಂದು ಪ್ರಶ್ನೆ ಕೇಳಿದ್ರು ಕರೆಕ್ಟ್ ಸರ್ ಆ ಸಿನಿಮಾ ಹಾಡುಗಳಲ್ಲಿ ದೃಶ್ಯಗಳಲ್ಲಿ ಕಣ್ಣು ಇಷ್ಟು ದೊಡ್ಡದು ಆಮೇಲೆ ಈ ಮಮ್ಮತಾಯಿ ಕಣ್ಣು ಮುಚ್ಚತಾ ಇಲ್ಲ ಒಂದ್ ಸೆಕೆಂಡ್ಗೂ ಹೀಗೆ ಬಿಟ್ಕಂಡ್ ಹಾಗೆ ಇದೆ ಓಕೆನಾ ಅದು ಹೆಂಗೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ ಪುಟ್ಟ ಕಣ್ಣುಗಳಿದೆ ಅಲ್ಲಿನ ಕಣ್ಣು ಇಲ್ಲಿನ ಕಣ್ಣು ಬಹಳ ಬೇರೆ ಇದೆ ಮೇಕಪ್ ಅಥವಾ ನೀವು ಆ ಕಣ್ಣಿನ ಶುಂಠಿ ಮಾಡಿ ಅಭಿನಯಿಸಿದ್ರೆ ನನಗೂ ಗೊತ್ತಿಲ್ಲ ಆದ್ರೆ ಒಂದು ಫ್ಯಾನ್ 안경!